ಮಳವಳ್ಳಿ ತಾಲೂಕಿನ ಕಿರಗಸೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಹ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ಮಂಗಳವಾರ ವಯೋನಿವೃತ್ತಿ ಹೊಂದಿದ ಮಂಜುಳಾ ರತ್ನ ವಿ ಎನ್ ವೆಂಕಟೇಶ್ ರವರಿಗೆ ಶಿಕ್ಷಣ ಇಲಾಖೆ, ಶಾಲಾ ಆಡಳಿತ ಮಂಡಳಿ, ವಿವಿಧ ಶಾಲೆಯ ಶಿಕ್ಷಕರು ಹಾಗೂ ಗ್ರಾಮಸ್ಥರಿಂದ ಅದ್ದೂರಿಯಾಗಿ ಬೀಳ್ಕೊಡುಗೆ ನೀಡಲಾಯಿತು. ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾರವರು ಮಾತನಾಡಿ, ಕಳೆದ ಮೂವತ್ತೊಂಬತ್ತು ವರ್ಷಗಳಿಂದ ಸೇವೆ ಸಲ್ಲಿಸಿದ್ದು, ಪ್ರಪ್ರಥಮವಾಗಿ ಕೊಳ್ಳೇಗಾಲ ತಾಲೂಕಿನ ಸುಂಡರಹಳ್ಳಿ ಶಾಲೆಯಲ್ಲಿ ಒಂಬತ್ತು ವರ್ಷ, ಬೆಳಕವಾಡಿ ಶಾಲೆಯಲ್ಲಿ ಹದಿನೈದು ವರ್ಷ ಹಾಗೂ ಕಿರಗಸೂರು ಗ್ರಾಮದ ಶಾಲೆಯಲ್ಲಿ ಹದಿನೈದು ವರ್ಷ ಸೇವೆ ಸಲ್ಲಿಸಿದ್ದಾರೆ. ಜೊತೆಗೆ ಮೈಸೂರು ಜಿಲ್ಲಾ ಘಟಕದ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಉತ್ತಮ ಲೇಖಕಿ ಪ್ರಶಸ್ತಿ, ಪುಟಾಣಿ ವಿಜ್ಞಾನ ಸಂಸ್ಥೆಯಿಂದ ರಾಜ್ಯಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ, ಜಿಲ್ಲಾ ಮಟ್ಟ ಹಾಗೂ ತಾಲೂಕು ಮಟ್ಟದ ಉತ್ತಮ ಶಿಕ್ಷಕಿ ಪ್ರಶಸ್ತಿ ಲಭಿಸಿರುವುದು ಅವರು ಕನ್ನಡ ಭಾಷೆಯಲ್ಲಿ ತನ್ನದೇ ಆದ ಹಿಡಿತವನ್ನು ಇಟ್ಟುಕೊಂಡಿರುವುದರ ಸಾಕ್ಷಿಯಾಗಿದೆ ಎಂದರು. ನಿವೃತ್ತಿ ಬರೀ ಇಲಾಖೆಯ ನಿವೃತ್ತಿ ನಿಯಮಗಳಿಗೆ ಮಾತ್ರ ಇರಲಿ, ಪ್ರವೃತ್ತಿಯಿಂದ ನಿವೃತ್ತಿಯಾಗಬೇಡಿ. ಎಲ್ಲೆಲ್ಲಿ ಅವಕಾಶ ಸಿಗುತ್ತದೆಯೋ ಅಲ್ಲೆಲ್ಲ ಮಕ್ಕಳಿಗೆ ಶಿಕ್ಷಣ ನೀಡಿ. ಇದರ ಜೊತೆಗೆ ಮುಂದಿನ ಮೂರು ತಿಂಗಳು ಇದೇ ಶಾಲೆಯ ಮಕ್ಕಳಿಗೆ ಶಿಕ್ಷಣ ನೀಡುವಂತವರಾಗಿ ಹಾಗೂ ವಯೋನಿವೃತ್ತಿ ಹೊಂದಿದ ಇವರ ಜೀವನ ಸುಖಕರವಾಗಿರಲಿ ಎಂದು ಹಾರೈಸಿದರು.
ನಮಗೆ ಆಸಕ್ತಿ ಇದ್ರೆ ನಾವು ಪುನಃ ಬಂದು ಶಾಲೆನಲ್ಲಿ ಮಕ್ಕಳಿಗೋಸ್ಕರ ಪಾಠನೂ ಮಾಡುವಂತ ಒಂದು ಅವಕಾಶನೂ ಕಲ್ಪಿಸ್ಕೊಟ್ಟಿದೆ. ಇಷ್ಟು ವರ್ಷ ಸುದೀರ್ಘವಾಗಿ ನಲವತ್ತು ವರ್ಷ ಸೇವೆ ಸಲ್ಲಿಸಿರ್ತಕ್ಕಂಥ ಮಂಜುಳಾ ರತ್ನ ಅವರು ಈ ದಿನ ನಿವೃತ್ತಿ ಹೊಂದುತ್ತಾ ಇದ್ದಾರೆ. ಬೇರೊಂದು ಶಾಲೆಗೆ ಹೋಗಲ್ಲ, ಇನ್ಯಾವುದೋ ಸ್ಕೂಲಿಗೆ ಹೋಗೋದಿಲ್ಲ, ಆಯ್ತಾ? ಅವರು ಮನೆಯಲ್ಲಿ ಆರಾಮಾಗಿ ಕಾಲ ಕಳಿಬೋದು ಇಷ್ಟು ವರ್ಷ ದುಡ್ದಿರೋದಕ್ಕೆ. ಸೊ ಮಂಜುಳಾ ರತ್ನ ಅವರು ಸಾಕಷ್ಟು ಪ್ರಶಸ್ತಿಗಳನ್ನ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ, ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಉತ್ತಮ ಲೇಖಕಿ ಪ್ರಶಸ್ತಿಯನ್ನ ಪಡೆದಿದ್ದಾರೆ ಅಂತಂದ್ರೆ ಭಾಷೆ ಮೇಲೆ ಉತ್ತಮವಾದಂತಹ ಹಿಡಿತ ಇದೆ. ಮತ್ತೆ ನಲವತ್ತು ವರ್ಷಗಳ ಸುದೀರ್ಘ ಸೇವೆ ಅಂತಂದ್ರೆ ಅದು ಶಿಕ್ಷಣ ಇಲಾಖೆನಲ್ಲಿ ಒಂದು ಉತ್ತಮವಾದಂತಹ ಒಂದು ಅಧ್ಯಾಯವನ್ನೇ ಬರೆದಿದ್ದಾರೆ ಅಂತ ನಾನಾದ್ರೂ ಭಾವಿಸ್ತೀನಿ. ಆ ಸೇವೆ ಅಷ್ಟೂ ಮಕ್ಕಳಿಗೆ ಮುಡುಪಾಗಿತ್ತು. ಚಾಮರಾಜನಗರದಂತಹ ಹಿಂದುಳಿದ ಒಂದು ಜಿಲ್ಲೆ ಅದು. ಯಾಕೆಂದ್ರೆ ನಾನು ಅಲ್ಲಿ ವರ್ಕ್ ಮಾಡಿದ್ದೀನಿ. ಅಲ್ಲಿ ಯಳಂದೂರು, ಕೊಳ್ಳೇಗಾಲ ಇಲ್ಲೆಲ್ಲ ವರ್ಕ್ ಮಾಡಿ ಈಗ ಇಲ್ಲಿ ಬೆಳಕವಾಡಿ ಮತ್ತೆ ಈ ಶಾಲೆನಲ್ಲಿ ಸಾಕಷ್ಟು ಸುದೀರ್ಘವಾದಂತಹ ಸೇವೆಯನ್ನ ಸಲ್ಲಿಸಿದ್ದೀರಾ. ಆ, ನಿಮ್ಮ ಈ ಮಕ್ಕಳು ಅವ್ರಿಗೆ ಗೊತ್ತಿಲ್ಲ, ಖುಷಿಯಾಗಿದ್ದಾವೆ, ನಾಳೆಯಿಂದ ಮಂಜುಳಾ ರತ್ನ ಅವರು ಬರೋದಿಲ್ಲ ಅನ್ನೋದು ಗೊತ್ತಿಲ್ಲ ಅವರಿಗೆ. ಆದ್ರೆ ತುಂಬಾ ಸಂತೋಷವಾಗಿ ನಿಮ್ಮನ್ನ ಬೀಳ್ಕೊಡುಗೆ ಮಾಡಿಕೊಡ್ತಾ ಇದ್ದಾರೆ. ಇರ್ಲಿ ಮಕ್ಕಳು, ಅದಕ್ಕೆ ಅವರನ್ನ ಮಕ್ಕಳು ಅಂತ ಹೇಳೋದು. ಆ, ಮಂಜುಳಾ ರತ್ನ ಅವರು ಸಾಕಷ್ಟು ವರ್ಕ್ ಮಾಡಿದ್ದೀರಾ. ಆ ಇಲಾಖೆ ಪ್ರತಿಯೊಂದು ಕೂಡ ನಮಗೆ ಏನೇ ನಾವು ವರ್ಕ್ ಮಾಡಿದ್ರು ಕೂಡ ಈ ಕಡೆಯ ದಿನ ನಮ್ಮ ಹಿಂದೆ ಬರ್ತಾರಲ್ಲ, ನಮ್ಮ ಬಗ್ಗೆ ಒಂದು ಒಳ್ಳೆಯ ಮಾತುಗಳು, ಆ ನೆನಪುಗಳು ಇನ್ನು ಮುಂದೆ ನಮ್ಮನ್ನ ನಾನು ಕೆಲಸಕ್ಕೆ ಸೇರಿದಾಗಲಿಂದ, ಯಾಕಂದ್ರೆ ಅವರನ್ನ ನೋಡಿದಾಗ ನನಗೆ ಅನ್ನಿಸ್ತಾ ಇದೆ, ಸೇರಿದಾಗ.
ಸರ್ಕಾರಿ ನೌಕರರ ಸಂಘದ ತಾಲೂಕು ಘಟಕದ ಅಧ್ಯಕ್ಷ ಎಚ್ ಮಲ್ಲಿಕಾರ್ಜುನಯ್ಯರವರು ಮಾತನಾಡಿ, ಯಾವುದೇ ಕ್ಷೇತ್ರದಲ್ಲಿ ಪ್ರತಿಭಾವಂತ ವ್ಯಕ್ತಿ ಇದ್ದಾರೆ ಎಂದರೆ ಅದಕ್ಕೆ ಪ್ರತಿಭಾವಂತ ಶಿಕ್ಷಕರೇ ಕಾರಣರಾಗಿರುತ್ತಾರೆ. ಒಂದು ಶಾಲೆಯಲ್ಲಿ ಹದಿನೈದು ವರ್ಷಗಳ ಕಾಲ ಸಹ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ಇಂದು ವಯೋನಿವೃತ್ತಿ ಹೊಂದಿದ ಅವರ ಜೀವನ ಸುಖಕರವಾಗಿರಲಿ ಎಂದು ಶುಭ ಕೋರಿದರು.
ಯಾವ್ದಾದ್ರು ಒಬ್ಬ ಪ್ರತಿಭಾವಂತ ಇದ್ದಾನೆ ಅಂದ್ರೆ ಅವನ ಹಿಂದೆ ಒಬ್ಬ ಶಿಕ್ಷಕ, ಪ್ರತಿಭಾವಂತ ಶಿಕ್ಷಕ ಇದ್ದಾನೆ ಅಂತ ಅರ್ಥ. ಮಕ್ಕಳು ತಂದೆ ತಾಯಿಗಳ ಜೊತೆ ಹೆಚ್ಚು ಕಾಲ ಕಳೆಯೋಕ್ಕಿಂತ ಹೆಚ್ಚಾಗಿ ಅವರ ಶಿಕ್ಷಕರ ಜೊತೆ ಬೆಳಿಗ್ಗೆಯಿಂದ ಸಾಯಂಕಾಲ ಗಂಟ ಕಾಲ ಕಳೀತಾ ಇರ್ತಾರೆ. ಅಂದ್ರೆ ಕಲಿಕೆ ನಡೀತಾ ಇರುತ್ತೆ. ಅಂತ ವೃತ್ತಿಯಲ್ಲಿ ಸುಮಾರು ಹಲವಾರು ವರ್ಷಗಳ ಕಾಲ ತಮ್ಮ ಸೇವೆಯನ್ನ ಸಲ್ಲಿಸಿ, ಒಂದ್ ರೀತಿ ಹಳ್ಳಿಲಿ ಗಾದೆ ಹೇಳ್ತಾರೆ, ಎಲೆ ಮರೆಕಾಯಿ ನಂಗೆ ಕೆಲಸ ಮಾಡ್ತಾರೆ ಕೆಲವರು ಅಂತ. ಹಾಗೆ ನಮ್ಮ ಮಂಜುಳಾ ರತ್ನ ಮೇಡಮ್ ಅವರು ಅಷ್ಟೇ, ಎಲೆ ಮರೆಕಾಯಿ ನಂಗೆ ಶಿಕ್ಷಕ ವೃತ್ತಿಯನ್ನ ಕೆಲಸ ಮಾಡ್ತಿರ್ತಕ್ಕಂಥ ಒಳ್ಳೆ ವೃತ್ತಿಯನ್ನ ಆಯ್ಕೆ ಮಾಡಿಕೊಂಡು ಇವತ್ತು ಬಹಳ ಕ್ರಿಯಾಶೀಲವಾಗಿ ಶಿಕ್ಷಕ ವೃತ್ತಿಯನ್ನ ನಿರ್ವಹಿಸಿ ನಿಯಮ ಇಲಾಖೆಯ ನಿಯಮಾನುಸಾರ ಇವತ್ತು ವಯೋನಿವೃತ್ತಿ ಹೊಂದಿದ್ದಾರೆ.
ಬೀಳ್ಕೊಡುಗೆ ಸ್ವೀಕರಿಸಿ ಮಾತನಾಡಿದ ಮಂಜುಳಾ ರತ್ನ, ಕಳೆದ ಮೂವತ್ತೊಂಬತ್ತು ವರ್ಷಗಳಿಂದ ಹಲವಾರು ಶಾಲೆಗಳಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ಕಳೆದ ಹದಿನೈದು ವರ್ಷಗಳ ಹಿಂದೆ ಕಿರಗಸೂರು ಗ್ರಾಮದ ಸರ್ಕಾರಿ ಶಾಲೆಗೆ ಸಹ ಶಿಕ್ಷಕರಾಗಿ ಬಂದ ಮೇಲೆ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಸಹ ಶಿಕ್ಷಕರು ಹಾಗೂ ಗ್ರಾಮಸ್ಥರು ನನಗೆ ಉತ್ತಮ ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ಈ ಸಮಾರಂಭದಲ್ಲಿ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು.
ಸುಮಾರು ಮೂವತ್ತೊಂಬತ್ತು ವರ್ಷ ಆರು ತಿಂಗಳು ಸೇವೆ ಸಲ್ಲಿಸಿದ್ರು ಕೂಡ ಅಯ್ಯೋ ಇಷ್ಟು ಬೇಗ ನನ್ನ ಸರ್ವಿಸ್ ಮುಗ್ದೋಯ್ತಾ, ಇಷ್ಟು ಬೇಗ ನನಗೆ ವಯಸ್ಸಾಗೋಯ್ತಾ ಅಂತ ಅನ್ನಿಸ್ತಾ ಇದೆ. ಆದರೂ ಇಲಾಖೆಯ ಏನು ಒಂದು ಇದೆ, ಅದೇ ಪ್ರಕಾರವಾಗಿ ನಾನಿವತ್ತು ನಿವೃತ್ತಿಯನ್ನು ಹೊಂದ್ತಾ ಇದ್ದೀನಿ. ಮತ್ತು ಈಗ ಇಷ್ಟುವರೆಗೂ ನಾನು ಚಾಮರಾಜನಗರ ಜಿಲ್ಲೆ ಮತ್ತು ಮಂಡ್ಯ ಜಿಲ್ಲೆ ಎರಡು ಕಡೆನೂ ಕೆಲಸವನ್ನು ಮಾಡಿದ್ದೀನಿ.
ಇದೇ ಸಂದರ್ಭದಲ್ಲಿ ಶಾಲೆ ಗ್ರಾಮಸ್ಥರು ಸೇರಿದಂತೆ ಹಲವಾರು ಶಾಲೆಗಳಿಂದ ಸಹೋದ್ಯೋಗಿ ಮಿತ್ರರು ಆಗಮಿಸಿ ಹಾರ ತುರಾಯಿಗಳನ್ನು ಹಾಕಿ ನೆನಪಿನ ಕಾಣಿಕೆ ನೀಡಿ ನಿವೃತ್ತಿ ಶಿಕ್ಷಕರಿಗೆ ಅಭಿನಂದನೆ ಸಲ್ಲಿಸಿದರು.
ಇದೇ ವೇಳೆ ಎಸ್ಡಿಎಂಸಿ ಅಧ್ಯಕ್ಷ ಕೆಎನ್ ಅರುಣ್ಕುಮಾರ್, ಉಪಾಧ್ಯಕ್ಷೆ ಪದ್ಮಾ, ಶಾಲಾ ಹಿತೈಷಿಗಳ ಸಮಿತಿಯ ಅಧ್ಯಕ್ಷ ಸಿದ್ದರಾಜು, ಪ್ರಭಾರ ಮುಖ್ಯ ಶಿಕ್ಷಕರಾದ Shivanand, B R C Srinivas, E C O Dayanand, B R P Babu ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.